ಬ್ರಿಟಿಷರನ ಹೊಡೆದಿದಿ ಹುಲಿಯಾಗಿ. ಮರಳಿ ಬಾರೋ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗೆ ದುಡದ ತಾಯಿ ನಾಡಿಗೆ ಬ್ರಿಟಿಷರನ ಹೊಡೆದೆ ಹುಲಿಯಾಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಎಲೆ ಬಾಗೆ ದುಡದ ತಾಯಿ ಆ ಬ್ರಿಟಿಷರನ ಹೊಡೆದಿದೆ ಹುಲಿಯಾಗಿ. ಮರಳಿ ಬಾರೋ. ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸನಿ ದಪ ಮಗರಿ ಸಾರಿ ಸ ಸನಿ ದಪ ಮಗರಿ ಸಾರಿ ಸ ಸರಿ ಗಮ ಪದ ನಿಸ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಆ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗೆ ದುಡದ ತಾಯ ನಾಡಿಗೆ ಬ್ರಿಟಿಷರನ ಒಡೆದೆ ಹುಲಿಯಾಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಏ ಕ್ವಾರಿ ಮೀಸಿ ವಾರಿ ರುಂಬಲ ಒಪ್ಪಿ ಮಾರಿಗೆ ಖಡ್ಗ ಗಿಡದು ಯುದ್ಧ ಮಾಡಿದೆ ನಿಂತು ದಾರಿಗೆ. ವಾರಿ ಮೀಸಿ ವಾರಿ ರುಂಬಲ ಒಪ್ಪಿ ಮಾರಿಗೆ ಖಡ್ಗ ಗಿಡದು ಯುದ್ಧ ಮಾಡಿದೆ
ನಿಂತು ದಾರಿಗೆ.
ನಾಲ್ಕು ಮಂದಿ ಗೆಳೆಯರು ಒಂದೇ ವಾರಿಗೆ.
ನಾಲ್ಕು ಮಂದಿ ಗೆಳೆಯರು
ಒಂದೇ ವಾರಿಗೆ.
ಅಂಜಿ ನಡೆಯಲಿಲ್ಲ ನೀವು ಯಾರ್ಯಾರಿಗೆ. ಮರಳಿ ಬಾರೋ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ.
ಲಾ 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 ಲಾ.
ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ
ಕರುನಾಡಿಗೆ.
ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗ ದುಡದ ತಾಯ ನಾಡಿಗಾಗಿ ಬಿಟ್ಟ ಚರಣ ಒಡದೆ ಹುಲೆಯಾಗೆ. ಮರಳಿ ಬಾರೋ ಆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ನಿನ್ನ ಮಾರಿ ನೋಡುವ ಆಸೆ ನಮ್ಮ ಹುಡುಗರಿಗೆ.
ನಾವು ಏನೇ ಹಾಡಿದ್ರು ಏನೇ ಕುಣಿದ್ರು ನಮ್ಮ ಸಂಗೀತ ಚಂದ ಇರಬೇಕು.
ಹೌದು, ಹೌದು.
ಆ ಏನೇ ಕುಣಿಯವ್ರು ಸಂಗೀತದಾಗ ಕುಣಿತಿರ್ತಾರ.
ಹೌದೌದು.
ಆ ಸಂಗೀತ ಬಾರಿಸೋರಿಗೆ ಒಂದು ವಿಷಯ, ಅದು ಒಂದು ವಿಶೇಷ ಅಷ್ಟೇ.
ಹೌದೌದು.
ಏ ಕ್ವಾರಿ ಮೀಸಿ ವಾರಿ ರುಂಬಲ ಒಪ್ಪಿ ಮಾರಿಗೆ ಖಡ್ಗ ಗಿಡದು ಯುದ್ಧ ಮಾಡಿದೆ ನಿಂತು ದಾರಿಗೆ. ನಾಲ್ಕು ಮಂದಿ ಗೆಳೆಯರು ಒಂದೇ ವಾರಿಗೆ.
ಮಾತೆ ಗೆಳೆಯರು ಒಂದೇ ವಾರಿಗೆ.
ಏ ಅಂಜಿ ನಡೆಯಲಿಲ್ಲ ನೀವು ಯಾರ್ಯಾರಿಗೆ. ಮರಳಿ ಬಾರೋ, ಮರಳಿ ಬಾರೋ ರಾಯಣ್ಣ
ಲಾ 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 ಲಾ. ಕರುನಾಡಿಗೆ.
ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ.
ನಿನ್ನ
ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗ ದುಡದ ತಾಯ ನಾಡಿಗಾಗಿ ಬ್ರಿಟಿಷರನ ಒಡದೇದೆ ಹೊಲೆಯಾಗೆ. ಮರಳಿ ಬಾರೋ ಲಲಲಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಎನ್ನ ಮಾರಿ ನೋಡುವಾಚೆ ನಮ್ಮ ಹುಡುಗರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ.
ಏ ಕಿತ್ತೂರ ಸಂಸ್ಥಾನ, ಏ ಧರ್ಮವಿದ್ದಕ್ಕಾಗಿ ನೀ ಬಂದಿದೆ
ಧರಣಿಗೆ,
ಅಂಜಿಗುತ್ತ ಹೊಲಸಿದ ಬ್ರಿಟಿಷರಿಗೆ. ಏ ಧರ್ಮವಿದ್ದಕ್ಕಾಗಿ ನೀ ಬಂದಿದ್ದಿ ಧರಣಿಗೆ, ಅಂಜಿಗುತ್ತ ಹೊಲಸಿದ ಬ್ರಿಟಿಷರಿಗೆ.
ಧರಣಿಗೆ.
ನಿನ್ನ ನೋಡಿ ಬ್ರಿಟಿಷರು ಮನದಾಗ ಮರುಗಿ,
ಮಾಡಿ ಬಿಟ್ಟಿದ್ದರು ಮನದಾಗ ಮರಗೆ,
ಮೋಸದಿಂದ ಹೊಡಿಬೇಕಂದ್ರು
ಹಾಕಿ ಮರವಿಗೆ.
ಮರಳಿ ಬಾರ, ಮರಳಿ ಬಾರ ಗೆಳತಿನಿ ನಮ್ಮೂರಿಗೆ, ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ಆ ಗೆಳತಿ ಮೋರಿಗೆ ನೋಡುವ ಆಸೆ ಮನಸ್ಸಿಗೆ,
ಮರಳಿ ಬಾರ ಗೆಳತಿನಿ ನಮ್ಮೂರಿಗೆ, ಆ ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ಮೋರಿಗೆ.
ಎದೆಬಾಗ ದೊಡದ ತಾಯಿ ನಾಡಿಗಾಗಿ ಬ್ರಿಟಿಷರನ ಒಡದೇದೆ ಹೊಲೆಯಾಗೆ. ಮರಳಿ ಬಾರೋ ಲಲಲಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ.
ಆಹಾ.
ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಎನ್ನ ಮಾರಿ ನೋಡುವಾಚೆ ನಮ್ಮ ಹುಡುಗರಿಗೆ.
ಏ ಧರ್ಮವಿದ್ದಕ್ಕಾಗಿ ನೀ ಬಂದಿದ್ದಿ ಧರಣಿಗೆ, ಅಂಜಿಕುತ್ತ ಹೊಗಸಿದ ಬ್ರಿಟಿಷರಿಗೆ. ನಿನ್ನ ನೋಡಿ ಬ್ರಿಟಿಷರು ಮನದ ಮರುಗಿ,
ಮಾಡಿ ಬಿಟ್ಟಿದ್ದರು ಮನದಾಗ ಮರಗೆ,
ಏ ಮೋಸದಿಂದ ಹೊಡಿಬೇಕೆಂದ್ರು ಹಾಕಿ
ಹಾಕಿ ಮರವಿಗೆ.
ಮರಳಿ ಬಾರು.
ಆ
ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸನಿದ ಮಗರಿ ಸರಿ ಗಮ.
ಸನ್ನಿಧ ಮಗರಿ ಸರಿ ಸ ಸರಿ ಗಮ ಪದ ನಿಸ ನಿಸ ಸರಿ ಗಮ ಪದ ನಿಸ.
ಏ ಮರಳಿ ಬಾರೋ ರಾಯಣ್ಣ,
ರಾಯಣ್ಣ ಕರನಾಡಿಗೆ ನೋಡುವ ಆಸೆ ನಮ್ಮ ಜನರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ.
ಆಹಾ ನಿನ್ನ ಮಾರಿ ಮರಳಿ ಬಾರೋ ಆ ನಿನ್ನ ಮಾರಿ
ನೋಡುವ ಆಸೆ ನಮ್ಮ ಜನರಿಗೆ.
ತಾಯಿ ನಾಡಿಗಾಗಿ ಚರಣ ಒಡದೆ ಹೊಲೆಯಾಗೆ. ಮರಳಿ ಬಾರೋ ಲಲಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ.
ಏಣ?
Hello, hello, hello.
ಏ, ಸಾವ್ಕಾಸ್, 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 ಸಾವ್ಕಾಸ್.
ಏ ಅಣ್ಣ, ಮೈಕ್ ಸೌಂಡ್.
ಅದು ಗುಲಾಲ್ ಕಡೆ ಕೈ ಮೊದಲ.
ಬಾಳ ವಜ್ಜಾಗಿನ್ರಿ.
ಕಿತ್ತೂರು ಸಂಸ್ಥಾನ.
ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ ಸುತ್ತ ನಾಡಿಗೆ. ದುಷ್ಟರನ ಹೊಡೆದು ಕಷ್ಟ
Hello, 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 hello.
ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ ಸುತ್ತ ನಾಡಿಗೆ. ದುಷ್ಟರನ ಹೊಡೆದು ಕಷ್ಟ ಮಾಡಿದೆ ಕಡಿಗೆ. ಏ ರಾಣಿ ಚೆನ್ನಮ್ಮ ಮೆಚ್ಚಳ ನಿನ್ನ ನಡಿ ನುಡಿಗೆ.
ನಡೆ ನುಡಿಗೆ.
ಏ ರಾಯಣಂದು ಕೂಗತ್ತಿದ್ಳು ಅಡಿ ಅಡಿಗೆ. ಮರಳಿ ಬಾರೋ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಬ್ರಿಟಿಷರನ ಹೊಡೆದೇದೆ ಹೊಲೆಯಾಗೆ. ಮರಳಿ ಬಾರೋ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಎನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಎನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ ಸುತ್ತ ನಾಡಿಗೆ. ಅಂಜುಗುತ್ತ ಏ ದುಷ್ಟರನ ಹೊಡೆದು ಕಷ್ಟ ಮಾಡಿದಿ ಕಡಿಗೆ. ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ
ಸುತ್ತ ನಾಡಿಗೆ.
ದುಷ್ಟರನ ಹೊಡೆದು ಕಷ್ಟ ಮಾಡಿದಿ ಕಡಿಗೆ. ರಾಣಿ ಚೆನ್ನಮ್ಮ ಮೆಚ್ಚಳ ನಿನ್ನ ನಡಿ ನುಡಿಗೆ.
ರಾಣಿ
ಚೆನ್ನಮ್ಮ ಮೆಚ್ಚಳ ನಡೆ ನುಡಿಗೆ.
ಏ ರಾಯಣ್ಣಂದು ಕೂಗತ್ತಿದ್ರು
ಅಡಿ ಅಡಿಗೆ.
ಮರಳಿ ಬಾರೋ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಆಹಾ, ನಿನ್ನ ಮಾರಿ
ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ.
ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಕರುಣ ಒಡದೇದೆ ಹೊಲೆಯಾಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ.
ಏ ಊಲ ಕುಲಕರ್ಣಿ ಬ್ರಿಟಿಷರದು ಬೆಳೆದದ ಸಲಿಗೆ, ನಮ್ಮವರೇ ಕುಂತು ಒಪ್ಪವಾಗದ್ರು ಹಾಲಿಗೆ. ಏ ಊರ ಕುಲಕರ್ಣಿ ಬ್ರಿಟಿಷರದು ಬೆಳೆದದ ಸಲಿಗೆ, ನಮ್ಮವರೇ ಕುಂತು ಒಪ್ಪವಾಗದ್ರು.
ಬೆಳದಾದ ಸಲಿಗೆ ಹಾಲಿಗೆ.
ಮೋಸದಿಂದ ರಾಯಣಗ ಒಗದರು ಬಲಿಗೆ,
ರಾಯಣ್ಣಗೆ
ಒಗದರು ಬಲಿಗೆ.
ಮೋಸದಿಂದ ರಾಯಣಗ ಒಗದರು ಬಲಿಗೆ,
ನಡೆಸುತ್ತ ಕರ್ಕೊಂಡು ಹೋದ್ರು ನಂದಗಡ ಜೈಲಿಗೆ.
ಮರಳಿ ಬಾರು ಮರಳಿ ಬಾರ ಗೆಳತಿನಿ
ಲಾ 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 ಲಾ. ರಾತ್ರಿ ನಮ್ಮೋರಿಗೆ ನೋಡುವ ಆಸೆ ನನ್ನ ಮನಸ್ಸಿಗೆ, ಮರಳಿ
ಆಹಾ ನಿನ್ನ ಮಾರಿ ಮರಳಿ ಬಾರ ಗೆಳತಿನಿ
ನಮ್ಮೋರಿಗೆ.
ಆಹಾ ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ತಲಬಾಗಿ ದುಡಿತಾಯಿ ನಾಡಿನಾಗೆ
ಕರುಣ ಒಡದೇದೆ
ಹೊಲೆಯಾಗೆ.
ಮರಳಿ ಬಾರೋ ಲಲಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ.
ಏ ಶೌರ್ಯದಿಂದ ಸಾರಿ ಹೇಳಿ ಎರಿದಿ ಗಲ್ಲಿಗೆ, ಹಡವ ತಾಯಿ ದುಃಖಾಸಿ ಹೈವ ಕಲ್ಲಿಗೆ. ಏ ಶೌರ್ಯದಿಂದ ಸಾರಿ ಹೇಳಿ ಎರಿದಿ ಗಲ್ಲಿಗೆ, ಹಡದ ತಾಯಿ ದುಃಖಾಸಿ ಹೈವ ಕಲ್ಲಿಗೆ. ಮರಳಿ ಹುಟ್ಟಿ ರಾಯಣ್ಣ ಬಾರೋ ಇಲ್ಲಿಗೆ,
ಮರಳಿ ಹುಟ್ಟು ರಾಯಣ್ಣ ಬಾಲ ಇಲ್ಲಿಗೆ.
ಏ ನಿನ್ನ ಮ್ಯಾಲ ಸುರುವತೀನಿ
ಜಾಜಿ ಮಲ್ಲಿಗೆ.
ಮರಳಿ ಬಾರೋ ಮರಳಿ ಬಾರೋ
ಆ ರಾಯಣ್ಣ ಕರುನಾಡಿಗೆ, ನೋಡುವ ಆಸೆ ನಮ್ಮ ಜನರಿಗೆ.
ಆಹಾ ನಿನ್ನ ಮಾರಿ
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ,
ನಿನ್ನ ಮಾರಿ
ನೋಡುವ ಆಸೆ ನಮ್ಮ ಜನರಿಗೆ.
ತಲಬಾಗಿ ದುಡಿದು ತಾಯಿ
ನಾಡಿನಾಗೆ ಬಿಟ್ಟು ಚರಣ ಒಡದೇದೆ ಹೊಲೆಯಾಗೆ.
ಮರಳಿ ಬಾರೋ ಲಲಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಕರುಣ ಒಡದೇದೆ ಹೊಲೆಯಾಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಮ್ಮ ನಾಡು ಮಲ್ಲಕ ನಮ್ಮ ಜನರಿಗೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಸಾಮಾನ್ಯ ಅಲ್ಲ.
ಹೆಂಗ್ರಿಪ್ಪ?
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಹೌದು ಹೌದು.
ದೋತ್ರ ಸಿಗಂಡ್ರಲ್ಲ.
ದೋತ್ರ ಜರ ಗಾಳಿ ಬಿಟ್ಟದಲ್ರಿ.
ಹಾ, ಗಾಳಿ ಬಿಟ್ರು.
ಹೌದು ಹೌದು, ಗಾಳಿಗೆ ಹಾಕದ.
ರಾಯಣ್ಣ ಅಂದ್ರೆ ಸಾಮಾನ್ಯ ಇದ್ದಿದ್ದಿಲ್ಲ.
ಹೌದು.
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಹೌದು ಹೌದು, ಇದ್ದಲ್ರಿಪ್ಪ.
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಹೌದು.
ಕಿತ್ತೂರು ಸಂಸ್ಥಾನದ ಮ್ಯಾಗ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಹೆಂಗ್ರಿಪ್ಪ?
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದು ಹೌದು.
ನಮ್ಮವ್ರು ಸೋತ್ರು.
ಸೋತ್ರಲ್ರಿಪ್ಪ.
ಮೋಸದಿಂದ ಸೋತ್ರು.
ಹಾ.
ಅದೇ ಸಮಯದೊಳಗ ಚೆನ್ನಮ್ಮ ತಾಯಿ ಹಿಡಿದು ಶರ್ಮನಿ ಒಳಗ ಹಾಕಿದ್ರು.
ಹೌದು.
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಹೌದು ಹೌದು, ಚೆನ್ನಮ್ಮ ತಾಯಿಗೆ ಹೌದು.
ಬೆಟ್ಟಿ ಕೊಟ್ಟು ಬರ್ತಿದ್ದ. ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹಾ.
ಸೈನ್ಯ ಬಲ ಮಾಡ್ತಿದ್ದ. ಮುಂದ ಅವನು ಬರ್ಲಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹಾಲು ಊಟದ ಕೊರತೆ ಬರ್ಲಾಕತ್ತು.
ರಾಯಣ್ಣ ಮನಿ ಮನಿ ತಿರ್ಗ್ಯಾಳಕತ್ತ, ಊರೂರು ತಿರ್ಗ್ಯಾಳಕತ್ತ.
ಹೌದು.
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜ್ವಾಳ ತಂದು ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ರೊಟ್ಟಿ ಕೊಡ್ತಿದ್ರು, ಯಾರು ಕಂಬಳಿನೇ ಕೊಡ್ತಿದ್ರು.
ಹೌದು ಹೌದು.
ರಾಯಣ್ಣ ಸಂತೋಷದಿಂದ ತಗೊಂಡು ಹೋಗಿ ಸೈನಿಕರಿಗೆ ಕೊಡ್ತಿದ್ದ.
ಹೌದು ಹೌದು, ರಕ್ಷಣೆ ಮಾಡ್ತಿದ್ದ ಎಲ್ಲರಿಗೂ ಹೊಟ್ಟೆ ಊಟ ಕೊಟ್ಟು.
ಎಲ್ಲರಿಗೆ ಒಯ್ದು ಕೊಡ್ತಿದ್ದ.
ಹೌದು.
ಒಂದು ದಿವಸ ಒಬ್ಬರು ಮನೆ ಮುಂದೆ ಹೋಗಿ ನಿಂತ.
ಹಾ.
ನಿಂತ ಕೂಡಲೇ ಒಬ್ಬಾಕಿ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು.
ಹೌದು ಹೌದು ಹೌದು.
ಅವಾಗ ರಾಯಣ್ಣ ತಾನ, ಯವ್ವಾ, ಯಾರು ರಾಗಿ ಕೊಟ್ಟಾರ, ಜೋಳ ಕೊಟ್ಟಾರ, ಪಲ್ಯ ಕೊಟ್ಟಾರ, ರೊಟ್ಟಿ ಕೊಟ್ಟಾರ, ಕಂಬಳಿ ಕೊಟ್ಟಾರ.
ಏನತ್ತಾನ್ರಿಪ್ಪ? ಹಾ. ಹೌದು.
ನೀ ಯಾಕ ನಿನ್ನ ಕುಂಟ ಮಗನಿಗೆ ಕುಳ್ಳಕತ್ತಿದೆ ತಾಯಿ?
ಹೌದು.
ಈ ಮಗನಿಗೆ ತಗೊಂಡು ನಾ ಹೆಂಗ ತಿರ್ಗ್ಯಾಳ ಅಂದ್ರ ರಾಯಣ್ಣ.
ಅವಾಗ ತಾಯಿ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ.
ಏನ್ ಹೇಳ್ತಾಳ್ರಿ?
ರಾಯಣ್ಣ, ನಿನ್ನಗ ನನ್ನ ಹೊತ್ತುಕೊಂಡು ತಿರ್ಗ್ಯಾಳಕ್ ನನ್ನ ಮಗನಿಗೆ ಕೊಟ್ಟಿಲ್ಲೋ.
ಹಾ. ಹೌದು ಯಪ್ಪ.
ನಿಂದು ಸಿಟ್ಟು ಬ್ರಿಟಿಷರ ಮ್ಯಾಗದ.
ಹೌದು.
ಮುಂದ್ ಒಂದು ದಿವಸ ನಿನ್ನ ಸೈನ್ಯ ಬಲ ಆಗ್ತದ.
ಹೌದು.
ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗಿರ್ತಿ.
ಹೌದು.
ಬ್ರಿಟಿಷರ ಬಲಕ್ಕ ಸಾಮಾನ್ಯಗಳದಾವ, ಬಂದೂಕ್ ಅದಾವ, ಗುಂಡು ಅದಾವ, ಮದ್ದುಗಳದಾವ.
ಬಂದೂಕುಗಳವ, ಹೌದು ಹೌದು ಹೌದು.
ರಾಯಣ್ಣ, ನೀ ಸೈನಿಕರ ಮ್ಯಾಲ ನೀನು ಆ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋದಾಗ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ, ಆ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗೆ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ ಅಂದ್ರ ತಾಯಿ.
ಹೌದು. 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 ಹೌದು.
ಎಂತ ಅಭಿಮಾನ ಇದ್ದಿರ್ಬೇಕು.
ಹೌದು.
ರಾಯಣ್ಣ, ನೀ ಜಾತಿಗಟ್ಟೆ ಸೀಮಿತ ಅಲ್ಲ.
ಹೌದು.
ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಅಲ್ಲ.
ಈ ಸಂಸ್ಥಾನದಾಗ ಎಲ್ಲಾ ಜಾತಿ ಮಂದಿ ಅದಾರ.
ಹೌದು.
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ್ಯಲ್ಲ ಮಗನ.
ಹೌದು.
ನಿನ್ನಂತ ಮಗ ಇರ್ಬೇಕು ಕರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗಂದ್ರತ್ತ ತಾಯಿ.
ನಿನಗೇನೋ ಆಗ್ಬಿಡು, ತಗೊಂಡು ಹೋಗ್ ನನ್ನ ಮಗನಿಗೆ.
ಅಂದ ಕೂಡಲೇ ರಾಯಣ್ಣದ ಖುಷಿ ಐತತ, ಆನಂದ ಐತತ.
ಹೌದು ಯಪ್ಪ.
ತಾಯಿ, ನಿನ್ನ ನನ್ನ ಮ್ಯಾಗ ಇಟ್ಟಿರ್ತಕ್ಕಂಥ ಅಭಿಮಾನ ಬಹಳ ದೊಡ್ಡದೈತಿ, ನಿನ್ನ ಮಗನಿಗೆ ತಗೊಂಡು ನಾವು ಹೋಗಂಗಿಲ್ಲ, ತಗೋ ಅಂತೇಳಿ ತಿರುಗಿ ರಾಯಣ್ಣ ಆ ಕುಂಟ ಮಗನಿಗೆ ಅಲ್ಲೇ ಬಿಟ್ಟು ಹೋದತ್ತ ಭೀಮಣ್ಣ.
ಹೌದ್. ಹೌದ್ ಹೌದಲ್ರಿಪ್ಪ.
ಖರೆ ಕಾಸು ಸೋದರ ಮಾವ ಮೋಸ ಮಾಡ್ದ, ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಹಾ. ಇಲ್ಲಲ್ರಿ, ಹೆಂಗ್ರಿಪ್ಪ?
ಮಾವಗ ಬ್ಯಾಡಾಗಿದ್ದ, ದೇವ್ರಿಗೆ ಬೇಕಾಗಿದ್ದ.
ಬೇಕಾಗಿದ್ನಲ್ರಿಪ್ಪ.
ದೇವರಿಗೆ ಹೆಂಗ ಬೇಕಾಗಿದ್ದ ಕೇಳು.
ಹೆಂಗ್ರಿಪ್ಪ?
ಹುಟ್ಟಿದ ದಿವಸ ಆಗಸ್ಟ್ 15 ಆಯ್ತು.
ಆಯ್ತು.
ಸ್ವಾತಂತ್ರ್ಯೋತ್ಸವ ಅಂತೇಳಿ ದಿನಾಚರಣೆ ಮಾಡಿ ಆಚರಣೆ ಮಾಡ್ತಾರ.
ಹೌದು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ತಾರ.
ಹಾ.
ಒಂದು ಇಂಡಿಪೆಂಡೆನ್ಸ್ ಡೇ, ಒಂದು ರಿಪಬ್ಲಿಕ್ ಡೇ.
ಹೌದು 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 ಹೌದು.
ಇವು ಎರಡು ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗ್ರಿಪ್ಪ? ಹೌದು ಹೌದು, ಅಂತ ದಿನ.
ಹೌದು ಹೌದು.
ಅಂತ ದಿವಸ ಸಂಗೊಳ್ಳಿ ರಾಯಣ್ಣಗ ಸಿಕ್ಕದ. ಯಾವ ಮಹಾತ್ಮಗನು ಇಂಥ ದಿವಸ ಸಿಕ್ಕಿಲ್ಲ.
ಹೌದು. ಹೌದ್ ಹೌದ್.
ಯಾವ ಮಹಾತ್ಮಗನು ಹುಟ್ಟಿದ ದಿವಸನು ಜೆಂಡ ಹಾರ್ತದ, ಮರಣ ಹೊಂದಿದ ದಿವಸನು ಜೆಂಡ ಹಾರ್ತದ.
ಹೌದು. ಜೆಂಡ ಹಾರ್ತದ್ರಿಪ್ಪ.
ಇಂಥ ದಿವಸ ಯಾವ ಮಹಾತ್ಮಗನು ಸಿಕ್ಕಿಲ್ಲ. ದೇವ್ರ ಅವನಿಗೆ ಮೋಸ ಮಾಡಿಲ್ಲ ಅಂತಕ್ಕಂಥದ್ದು ಮಾತ ಹೇಳಿ.
ಹೇಳಿ. ಹೌದು.
ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ, ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ, ಶಿವ ಪಾರ್ವತಿಯರನ್ನ ಧರಣಿಗಿಳಿಸ್ಕೊಂಡು ಹುಲಜಂತಿ ಮಾಳಿಂಗರಾಯ.
ಒಡೆಯ. ಮಾಳಿಂಗರಾಯ.
ಡೊಳ್ಳಿನ ಹಾಡಿಕೆ ಒಳಗ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ.
ಹೌದು.
ಬಡವರ ಕಷ್ಟ ಕಂಡು ಪ್ರಿಯ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಅಯ್ಯೋ ಯಪ್ಪ.
ಹೌದು, ಇನ್ನೊಂದು ಮಾಡ್ಯಾರಿ ಬಸ್ ಫ್ರೀ.
ಹೌದ್, ಚಲೋ ಮಾಡ್ಯಾರಪ್ಪ.
ಆಧಾರ್ ಕಾರ್ಡ್.
ಅದು ಬಸ್ ಫ್ರೀ ಮಾಡಿ ಅದು ಹೇಳ್ಕೋಬಾರ್ದು.
ಹೌದು, ಗಂಡಳಿ ಜಾಗ ಸಿಲಾರ್ದಂಗ ಆಗೈತಿ ಈಗ. ಹಡಕಿಡ್ದು ಹೊರಗೆ ಹೋಗ್ಲಕತ್ತಾರ. ಬರ್ಲಿ ಹಾಡ ಇನ್ನು.
ಅಫಜಲಪುರ ಹೆಸರಾಯ್ತು ಡೊಳ್ಳಿನ ಹಾಡಿಗೆ.
ಡೊಳ್ಳಿನ ಹಾಡಿಗೆ ಬಂಡರಿಡದು ಹಾಡಿ ಬರ್ತವ ಸುತ್ತ ನಾಡಿಗೆ.
ಶಿವನಿಗೆ ಶಿವರಾಗ ಗುರು ಕೊಟ್ಟ
ಅಮೃತದಡಿಗೆ ಚುಡಿಯ ಚುರ ಗುರು ಕೊಟ್ಟ ಅಮೃತದಡಿಗೆ.
ನಾಡ ಮ್ಯಾಲ ಬಳಸಿ ಬಿಟ್ಟ ಜ್ಞಾನದ
ಜ್ಞಾನದ ಸುಡಿಗೆ.
ಬಾರೋ.
ಲಾ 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 ಲಾ.
ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸನಿದಪ ಮಗರಿ ಸರಿ ಸನಿದಪ ಮಗರಿ ಸರಿ ಸರಿ ಗಮ
ಸರಿ ಸ ಸರಿ ಗಮ ಪದ ನಿಸ ಸರಿ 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 ಗಮ ಪದ ನಿಸ.
ಮರಳಿ ಬಾರೋ ರಾಯಣ್ಣ
ಕರುನಾಡಿಗೆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ.
ನಿನ್ನ ಮಾರಿ
ನೋಡುವ ಆಸೆ ನಮ್ಮ ಜನರಿಗೆ.
ಮರಳಿ ಬಾರೋ ಲಲಲಲಲ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವ ನಮ್ಮ ಜನರಿಗೆ.
ಅಪ್ಪಿ, ಅವರೊಂದು ಹೊಡೆದಾರ, ನೀನೊಂದು ಹೊಡಿಬೇಕು. ಹೊಡಿಬೇಕು, ಹೊಡಿ ಹೊಡಿ. ಹೊಡಿ.
ಹೌದು ಹೌದು ಹೌದು.
ಹೌದಾ? ಶಬಾಷ್.
ಹೌದು, ಹತ್ತಿದ್ರೆ ಹೆಣ್ಣೆ ಕೊಡ್ಬೇಕು ಲಾಗ ನೋಡಿದ್ರ.
ಅತ್ತಿ ನೋಡಿದ್ರೆ ಹೆಣ್ಣ.
ಆಯ್ತು, ಇದ್ರ ಮ್ಯಾಗ ಹೆಣ್ಣು ಫಿಕ್ಸ್ ಐತಿ.
ಫಿಕ್ಸ್ ಆಯ್ತಿನ.
ಏ ಅಫಜಲಪುರ ಹೆಸರೈತೋ ಡೊಳ್ಳಿನ ಹಾಡಿಗೆ.
ಮಾಸ್ತರ್ ಹಿಡಿದು ಹಾಡಿದರು ಸುತ್ತ ನಾಡಿಗೆ.
ಇನ್ನೊಬ್ಬ ಇವ್ರ ದೋಸ್ತ ಅವ ಬರ್ಲಿಲ್ಲ, ಬಂದ್ರೆ ಚಂದ ಆಯ್ತು.
ಆ ದೇವ್ರು ಬರ್ಲಿಲ್ರಿ.
ಏ ಶಿವನಿಗೆ ಶಿವರಾಗ ಗುರು ಕೊಟ್ಟ ಅಮೃತದಡಿಗೆ.
ಶಿವರಾಯ ಮಸ್ತರ ಗುರು ಕೊಟ್ಟ ಅಮೃತರಡಿಗೆ.
ನಾಡ ಮ್ಯಾಲ ಬಳಸಿ ಬಿಟ್ಟ
ಜ್ಞಾನದ ಸುಳಿಗೆ.
ಮರಳಿ ಬಾರೋ.
ಲಾ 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 ಲಾ.
ಮರಳಿ ಬಾರೋ ರಾಯಣ್ಣ
ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಬಾರೋ ರಾಯಣ್ಣ
ಕರುನಾಡಿಗೆ.
ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲವಾಗಿ ದುಡಿತೈ ನಾಡಿಗೆ.
ಒಲೆಯಾಗೆ ಮರಳಿ ಬಾರೋ ಲಲಲ, ಮರಳಿ ಬಾರೋ ರಾಯ ಕರುನಾಡಿಗೆ, ನನ್ನ ಮಾರಿ ನೋಡುವ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವ ನಮ್ಮ ಜನರಿಗೆ.